माय, तांडे, तेरे बिजल बिजल तांडे, तेरे बिजल बिजल, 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 तेरे बिजल बिजल ಮಕ್ಕಳುಗಳು ಕಿತ್ತಾಕ್ ಅಂತ ಒಂದು ಚಿತ್ರವಣ್ಣ ಪ್ರಸಾರವಾಗದ ಹಿನ್ನೆಲೆಯಲ್ಲಿ ಕೂಡಲೇ ಮೆಸೇಜ್ ಬಂದ ತಕ್ಷಣವೇ ಇಲ್ಲಿಗೆ ಚಿಕ್ಕಕೋಟೆ ತಹಶೀಲ್ದಾರ್ ಮತ್ತೆ ನಮ್ಮ ಬುಡಕಟ್ಟು ಸಮಾಜದ ಅಧಿಕಾರಿಗಳಂತಹ ಅಂತ ಮಹೇಶ್ ರವರು ಮತ್ತೆ ನಮ್ಮ ಸಬ್ಇನ್ಸ್ಪೆಕ್ಟರ್ ಅಂತಹ ರವರು ಮತ್ತೆ ನಮ್ಮ ಬುಡಕಟ್ಟು ಸಮಾಜಂತಹ ಫುಟ್ ಬಸ್ ಮತ್ತೆ ಆ ಮಕ್ಕಳ ತಂದೆ ತಂದೆಗಳನ್ನು ನಾವಿಲ್ಲಿಗೆ ಧಾವಿಸಿ ಈ ಒಂದು ಏನು ಸಾಮಾಜಿಕ ದಳ ಹರಿತಾ ಇದ್ಲು ಅದನ್ನ ವಿಚಾರಣೆ ಮಾಡೋದಕ್ಕೋಸ್ಕರ ಇಲ್ಲಿ ಆಗಮಿಸಿದ್ದೇವೆ